ನಾಡಿನ ಜನತೆಯ ಒಳಿತಿಗಾಗಿ ಮಂಗಳಮುಖಿಯರಿಂದ ವಿಶೇಷ ಪೂಜೆ. ಪಂಜಾಬ್ ಪ್ರವಾಹ ಸಂತ್ರಸ್ತರಿಗೆ 2 ಲಕ್ಷ ಸಹಾಯಹಸ್ತ. ಚಿಂತಾಮಣಿ: ಪಂಜಾಬ್ನಲ್ಲಿನ ಪ್ರವಾಹದಿಂದಾಗಿ ಸಾವಿರಾರು ಕುಟುಂಬಗಳು ಮನೆ ಮತ್ತು ಉದ್ಯೋಗಗಳನ್ನು ಕಳೆದುಕೊಂಡಿವೆ. ಸ್ಥಳೀಯ ಸಂಸ್ಥೆಗಳು ಮತ್ತು ಸಾಮಾಜಿಕ ಸಂಸ್ಥೆಗಳು ಪರಿಹಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರೆ, ಮಂಗಳಮುಖಿಯರು ಸಹ ಸಂತ್ರಸ್ತರಿಗೆ ಸಹಾಯ ಮಾಡಲು ಮುಂದೆ ಬಂದಿದ್ದಾರೆ. ಚಿಂತಾಮಣಿಯ ಸಲ್ಮಾ ನಾಯಕ್ ರವರ ತಂಡ ಸುಮಾರು 2 ಲಕ್ಷ ರೂಪಾಯಿ ಹಣ ಸಂಗ್ರಹ ಮಾಡಿ ಪಂಜಾಬ್ ಸಂತ್ರಸ್ತರಿಗೆ ನೀಡಿದ್ದಾರೆ. ಇನ್ನು ಮಂಗಳಮುಖಿಯರು ನಾಡಿನ ಜನತೆಯ ಒಳಿತಿಗಾಗಿ ಶ್ರೀನಿವಾಸಪುರದ ಪಟ್ಟಣದ ಶ್ರೀ ಗಂಗಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ, ನಾಡಿನ ಜನತೆ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಲಿ, ದೇವರು ಪ್ರತಿಯೊಬ್ಬರಿಗೆ ಆಯಸ್ಸು, ಆರೋಗ್ಯ ಕೊಡಲಿ ಎಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಸಲ್ಮಾ ನಾಯಕ್, ಶೋಭಾ ನಾಯಕ್, ಪ್ರಿಯಾ, ಸಂಗೀತ, ಪೂನಾಂ, ಬಿಂದು, ಸಂಜನಾ, ಅಶ್ವಿನಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಸಲ್ಮಾ ಮಾತಾಡ್ತಾ ಇರೋದು. ಇವಾಗ ಏನಂತ ಕಾರ್ಯಕ್ರಮ ಮಾಡ್ತಾ ಇರೋದು, ಇವತ್ತು ಶ್ರೀನಿವಾಸಪುರದಲ್ಲಿ ನಾವು ತುಂಬ ದಿವಸದಿಂದ ಇಲ್ಲೇ ಇದ್ದೀವಿ, ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ತುಂಬ ಜನ ಅಂಗಡಿಯವರೆಲ್ಲ ಕೇಳ್ತಾ ಇದ್ರು, ನೀವೇನು ಪೂಜೆ ಮಾಡಲ್ಲ, ಜಾತ್ರೆ ಮಾಡಲ್ಲ, ಏನು ಮಾಡಲ್ಲಮ್ಮ, ಎಲ್ಲೆಲ್ಲೋ ಮಾಡ್ತಾರೆ, ನಮ್ಮೂರು ಯಾಕೆ ಯಾಕೆ ಮಾಡ್ತಾ ಇಲ್ಲ? ನಾವು ಈ ಶ್ರೀನಿವಾಸಪುರದ ಮಾಡೋಕ್ಕೆ ಕಾರಣ ಏನಂದರೆ, ಮರಿ ಮಕ್ಕಳೆಲ್ಲ ಚೆನ್ನಾಗಿರಬೇಕು, ಮಳೆ ಗಿಳೆ ಚೆನ್ನಾಗಿ ಬರಬೇಕು, ಎಲ್ಲರೂ ದೇವ್ರು ಒಳ್ಳೇದು ಮಾಡಬೇಕಂತ. ಇವ್ರು ಕೊಟ್ಟಿದ್ದು ದುಡ್ಡು ಎಲ್ಲೋ ಪಂಜಾಬಲ್ಲಿ ಬಂದು ಎಷ್ಟೋ ಜನ ನಷ್ಟ ಆಗ್ಬಿಟ್ಟು ಹೋಗಿದ್ದು. ನಾವು ದುಡ್ಡು ಎತ್ಕೊಂಡು ಹೋಗಿ ನಮ್ಮ ದೊಡ್ಡವರೆಲ್ಲ ಸೇರಿ ಅವ್ರಿಗೋಗಿ ಕೊಟ್ಟಿದ್ದೀವಿ ನಾವು. ಯಾಕಂದರೆ ಅವ್ರ ದುಡ್ಡು ಕೊಡೋಕೆ ನಮಗೇನಿಲ್ಲ, ಅವ್ರು ಕೊಟ್ರೇ ನಾವು ಕೊಡೋದು, ನಮ್ಗೆ ಯಾರು ಹಿಂದೆ ಮುಂದೆ ಯಾರಿಲ್ಲ. ಅದಕ್ಕೋಸ್ಕರ ಮಳೆ ಗಿಳೆ ಬಂದು ಎಲ್ಲರ ಮಕ್ಕಳು ಮರಿ ಚೆನ್ನಾಗಿರ್ಬೇಕಂತ ನಾವು ದೇವ್ರ ಹತ್ರ ಬೇಡ್ಕೊತೀವಿ. ಇನ್ನೊಂದು ಮಾತೇನೆಂದರೆ, ಎಲ್ಲೇನ ಯಾರಿಗನ ವಾಸಿ ಆಗಲಿಲ್ಲ ಅಂದರೆ ನಾವು ನಿಮ್ಮೆಣ್ಣೆ ತೆಗ್ದು ದಿಷ್ಟಿ ತೆಗ್ತೀವಿ, ಮನೆಗೆ ಬಂದರೆ ತಾಯಿತ ಹಾಕ್ತೀವಿ. ಯಾರಿಗನ ಒಳ್ಳೇದು ಮಾಡ್ಬೇಕಂದ್ರೆ ಒಳ್ಳೇದು ಮಾಡ್ತೀವಿ ನಾವು, ಯಾರಿಗೆ ಕೆಟ್ಟದ್ದು ಮಾಡಲ್ಲ ನಾವು. ನಾವು ಎಷ್ಟು ಜನ ಮಂಗಳಮುಖಿಯರು ಎಲ್ಲ ಸೇರಿಸ್ಕೊಂಡು ನಾನು ಶೋಭಾ ನಾಯಕು, ನಮ್ಮ ಶೋಭಾ ನಾಯಕ್ ಇದ್ದಾರೆ, ಯಲಹಂಕ ಶೋಭಾ ನಾಯಕು, ನಾನು ಬಂದು ಚಿಂತಾಮಣಿ ಸಲ್ಮಾ ನಾಯಕು, ನಾವೆಲ್ಲ ಸೇರಿಸಿ ಇಲ್ಲಿ ಜಾತ್ರೆ ಮಾಡ್ತಾಯಿದ್ದೀವಿ. ಎಲ್ಲರೂ ಚೆನ್ನಾಗಿರಬೇಕು ಅಂತ ದೇವ್ರ ಹತ್ರ ನಾವು ಬೇಡ್ಕೊತಾ ಇದ್ದೀವಿ. ಇವಾಗ ಗಂಟ ನಮ್ಗೆ ಏನು ಸಿಗಲಿಲ್ಲ, ನಮ್ಮ ಗೌರ್ಮೆಂಟ್ ಒಂದು ಮನೆ ಕೂಡ ಸಿಗಲಿಲ್ಲ. ನಾವು ಎಷ್ಟೋ ಈ 15 ವರ್ಷದಿಂದ ನಾವು ಹೋರಾಡ್ತಾ ಇದ್ವಿ, ನಮ್ಮ ಮನೆ ಬೇಕು ಮನೆ ಬೇಕು ಅಂತ ಓಡಾಡ್ತೀವಿ. ನಮ್ಮ ಮನೆ ಇವಾಗ ಗಂಟ ನಮ್ಮ ಮನೆ ಕೊಟ್ಟಿಲ್ಲ ನಮಗೆ, ಯಾರೂ ನಮಗೆ ಏನೂ ಕೊಟ್ಟಿಲ್ಲ. ಪಿನ್ಸಿನ್ ಕೂಡ ಬರ್ತಾಯಿತ್ತು, ಆ 800 ರೂಪಾಯಿ ಅದು ಬರ್ತಾ ಇಲ್ಲ. ಪಿನ್ಸಿನ್ ನಮಗೆ ಏನೂ ಬರ್ತಾ ಇಲ್ಲ. ನಮ್ಮ ಮಂಗಳಮುಖಿ ಅವರಿಗೆ ತುಂಬ ಕಷ್ಟ ಇದೆ. ಅವ್ರು ಅನ್ಕೊಂತಾರೆ ಅವ್ರಿಗೇನು ಅಂತ, ಅವ್ರು ಕೊಟ್ರೇನೆಲ್ಲ ನಾವು ತಿನ್ನೋದು, ಅವ್ರು ಕೊಟ್ಟಿಲ್ಲ ಅಂದರೆ ನಮಗೆ ಎಲ್ಲಿಂದ ನಮ್ಗೆ ಬರುತ್ತೆ? ನಮ್ಮ ಏನನ್ನ ದುಡ್ತೀವಿ, ನಮ್ಗೆ ಏನೇನಿದೆ. ಅವರು ಮಾರಿ ಮಕ್ಕಳು ಚೆನ್ನಾಗಿರ್ಬೇಕು. ಅಂಗಡಿ ಹತ್ರ ಹೋಗಿದ್ರೆ 5 ರೂಪಾಯಿ ಕೊಡ್ತಾರೆ, ಇಲ್ಲಾಂದ್ರೆ 10 ರೂಪಾಯಿ ಕೊಡ್ತಾರೆ. ಆ ಜಮಾ ಮಾಡ್ಕೊಂಡು ಇಂಥ ಜಾತ್ರೆ ಗೀತ್ರೆ ಎಲ್ಲ ಮಾಡಬೇಕು ನಾವು. ಯಾರಿಗನ ಎಲ್ಲನ ಮದುವೆ ಮಾಡಬೇಕು, ಇಲ್ಲ ಮೊನ್ನೆ ದೇವಸ್ಥಾನಕ್ಕೆ ಗಂಗಮ್ಮ ದೇವಸ್ಥಾನಕ್ಕೆ ಅರ್ಧ ಕೆಜಿ ಚಿನ್ನ ಎಂಟು ಬೆಳ್ಳಿ ಕೊಟ್ಟಿದ್ದೀವಿ. ಇಲ್ಲಿ ದರ್ಗಾಕ್ಕೆ ಅಮ್ಮಜನ್ ಬಾವಜನ್ಗೆ ಅರ್ಧ ಕೆಜಿ ಬೆಳ್ಳಿ. ಇದೆಲ್ಲ ಎಲ್ಲಿಂದ ದುಡ್ಡು? ಈ ಅಂಗಡಿಯವರು ಕೊಟ್ರೆನೆಲ್ಲ ನಾವು ಕೊಡೋದು. ನಮ್ಗೆ ಯಾರಿದ್ದಾರೆ ಹಿಂದೆ ಮುಂದೆ, ನಮ್ಗೆ ಯಾರಿಲ್ಲ. ಈ ಅಂಗಡಿಯವ್ರ ಅಂಗಡಿ ಮೇಲೆ ನಾವು ಆಸೆ ಬಿದ್ದಿದ್ದೀವಿ. ಅವ್ರ ಮರಿ ಮಕ್ಕಳು ಚೆನ್ನಾಗಿರ್ಬೇಕಂತ ನಾವು ದೇವ್ರ ಹತ್ರ ಬೇಡ್ಕೊತೀವಿ, ಯಾವತ್ತೂ ಚೆನ್ನಾಗಿರ್ಬೇಕು ಅವರು.
ಸೇರಿ ನಮ್ಮ ಗುರು, ನಮ್ಮ ದೊಡ್ಡವರು, ನಾವೆಲ್ಲ ಸೇರಿಸಿ 25 ಲಕ್ಷ ಕೊಟ್ಟಿದ್ದೀವಿ.
ಚಿಂತಾಮಣಿಯಿಂದ ಎಷ್ಟು?
ಚಿಂತಾಮಣಿಯಿಂದ ಬಂದು 7 ಲಕ್ಷ ಕೊಟ್ಟಿದ್ದೀವಿ ನಾವು. ನಾವು ಮಂಗಳಮುಖಿ ಎಲ್ಲ ಸೇರಿಸಿ 7 ಲಕ್ಷ ಕೊಟ್ಟಿದ್ದೀವಿ. ಅವ್ರು ನಮ್ಮ ಗುರು ಕೈ ಕೊಟ್ಟಿದ್ದೀವಿ. ನಾವೆಲ್ಲ ಹೋಗಿದ್ದೀವಿ. ನಾವೆಲ್ಲ ಹೋಗಿ, ಯಾಕಂದರೆ ಅಂಗಡಿಯವ್ರು ಕೊಟ್ರೇ ನಾವು ಕೊಡೋದು. ನಾವು ಯಾರು ಕೊಡಬೇಕು? ಅವ್ರ ಕಷ್ಟ ಬಂದವಾಗ ನಾವು ಕೊಟ್ಟಿಲ್ಲ ಅಂದರೆ ನಮ್ಗೆ ಯಾಕೆ ಸುಮ್ಮನೆ? ಅದಕ್ಕೋಸ್ಕರ ಅವ್ರ ಕಷ್ಟ ಬಂದಿದೆ. ಅದಕ್ಕೋಸ್ಕರ ನಾವು ಹೋಗಿ 2 ಲಕ್ಷ ಹಾಕಿ, ನಾವೆಲ್ಲ ಮಂಗಳಮುಖಿ ಎಲ್ಲ ಸೇರಿಸಿ ನಮ್ಮ ಗುರುಗೆ ಹೋಗಿ ಕೊಟ್ಟು 25 ಲಕ್ಷ ನಾವು ಕೊಟ್ಟಿದ್ವಿ. ಇನ್ನು ಯಾರಿಗನ ಇನ್ನೂ ಕಮ್ಮಿ ಆದರೆ ಇನ್ನೂ ಕೊಡ್ತೀವಿ ಅಂತ ನಾವು ದೇವ್ರ ಹತ್ರ ಬೇಡ್ಕೊತೀವಿ. ಇಲ್ಲಿ ಇನ್ನೊಬ್ರು ಇಲ್ಲಿ ಎಲೆಕ್ಷನಲ್ಲಿ ಗೆದ್ದಿದ್ದಾರೆ. ಅವ್ರ ಹೆಸರು ಏನೋ ಡಿಜೆ ಏನೋ ಗೊತ್ತಿಲ್ಲ ಅವ್ರ ಹೆಸರು. ಡಿಜೆ ಅಂತ ಇದ್ದಾರೆ, ಎಲೆಕ್ಷನ್ ಕೌನ್ಸಿಲರ್ ಇದ್ದಾರೆ. ಅವ್ರು ನಮ್ಗೆ ಇಲ್ಲಿ ಬರೋ ಕಾರಣ ಅವರೇ. ನಮ್ಗೆ ಇಲ್ಲಿ ಜಾಗ ಅವರೆಲ್ಲ ನಮಗೆಲ್ಲ ಮೇಸ್ತ್ರಿ ಅವ್ರಿಗೆಲ್ಲ ಪರಿಚಯ ಮಾಡಿ, ನಾವಿದ್ದೀವಿ ನಿಮಗೆ, ನೀವೇನು ಹೆದರ್ಕೋಬೇಡಿ, ನಿಮ್ಗೆ ಏನೇನೋ ಆ ಬಾಧೆ ಬಂದರೆ ನಮ್ಗೆ ಹೇಳ್ರಿ, ನಾವು ನೈಟ್ ಎಷ್ಟನ್ನ ನೈಟ್ ನೀವು ಫೋನ್ ಮಾಡಿ, ನಾವು ಬರ್ತೀವಂತ. ನಮ್ಗೆ ಎಷ್ಟೋ ಜನ ಇಂದಿರಾನಗರದಲ್ಲಿ ಎಷ್ಟು ಜನ ಇದ್ದಾರೆ, ಇವರೆಲ್ಲ ನಮಗೆ ಸಾಥ್ ಕೊಟ್ಟರು. ಈ ಶ್ರೀನಿವಾಸ್ಪುರಲ್ಲಿ ಕೂಡ ನಮ್ಗೆ ಸಾಥ್ ಕೊಟ್ಟರು. ನಮ್ಗೆ ಮನೆ ಬಾಡಿಗೆ ಕೇಳೋಕೆ ಹೋದ್ರೆ ನಮ್ಗೆ ಮನೆ ಯಾರೂ ಕೊಟ್ಟಿಲ್ಲ. ಯಾರೋ ಒಬ್ಬರು ಬಂದು ನಮ್ಮ ಮುಂದೆ ಬಂದು, ಇಲ್ಲಿ ಮನೆ ಇದೆಮ್ಮ, ಕಟ್ಕೊಮ್ಮ, ಇಲ್ಲಿ ಚೆನ್ನಾಗಿರಮ್ಮ ಅಂತ ನಮ್ಮ ಮಂಗಳಮುಖಿಯರು ಎಲ್ಲರಿಗೂ ತೋರಿಸಿ ಮನೆ ಕೊಟ್ಟು, ಮನೆ ಮಾಡ್ಕೊಂಡು ಕೊಟ್ಟು ನಾವಿದ್ದೀವಿ. ಇಲ್ಲಿ ಇರೋ ಕೌನ್ಸಿಲರ್ ಎಲ್ಲರೂ ಚೆನ್ನಾಗಿರ್ಬೇಕಂತ ನಾ ದೇವ್ರ ಹತ್ರ ಬೇಡ್ಕೊತೀವಿ.